ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿರ್ತಕ್ಕಂಥ ಈ ಪಟ್ಟಣವನ್ನು 13ನೇ ಶತಮಾನದಲ್ಲಿ ವಿಜಯ ಸೋಮನಾಥಪುರ ಅಂತ ಕರಿತಾ ಇದ್ರು. ನಾವಿವತ್ತು ಹೊಯ್ಸಳರ ಕೊಡುಗೆಯಾದಂತಹ ಲಕ್ಷ್ಮೀ ನರಸಿಂಹ ದೇವಾಲಯ ನುಗ್ಗೇಹಳ್ಳಿಯಲ್ಲಿ ಬಂದಿದ್ದೀವಿ. ಬನ್ನಿ, ಈ ದೇವಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಮೊದಲ ಬಾರಿಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋ ಒಂದು ಲೈಕ್ ಕೊಡಿ. ಈ ದೇವಾಲಯವನ್ನು ಕ್ರಿಸ್ತಶಕ 1246ರಲ್ಲಿ ರಾಜವೀರ ಸೋಮೇಶ್ವರನ ಆಳ್ವಿಕೆಯಲ್ಲಿ ಹೊಯ್ಸಳರ ದಂಡನಾಯಕನಾದ ಬೊಮ್ಮಣ್ಣ ದಂಡನಾಯಕ ಕಟ್ಟಿಸ್ತಾನೆ. ಇದೊಂದು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮವಾದ ಉದಾಹರಣೆ ಅಂತಲೇ ಹೇಳ್ಬೋದು. ಈ ದೇವಾಲಯದ ವಿಶೇಷ ಏನಂದರೆ ಇದು ತ್ರಿಕೂಟ ದೇವಾಲಯ. ಈ ದೇಗುಲವು ಕೇಶವ, ವೇಣುಗೋಪಾಲ ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಸಂಬಂಧಪಟ್ಟಂಥ ದೇವಾಲಯ. ನೀವೇನಿಲ್ಲಿ ನೋಡ್ತಾ ಇದ್ದೀರ, ಮುಂದಿನ ಈ ಬೃಹತ್ ಮಂಟಪವನ್ನು ವಿಜಯನಗರ ಕಾಲದಲ್ಲಿ ಕಟ್ಟಿರ್ತಕ್ಕಂಥದ್ದು. ಈ ದೇಗುಲವನ್ನು ವಿಜಯನಗರ ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಈ ದೇವಾಲಯವನ್ನು ಸಹ ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಈ ಮಂಟಪದಲ್ಲಿಯೂ ಸಹ ನೀವು ತಿರುಗಿದ ಲೇತ್ ಕಂಬಗಳ ಆಕಾರವನ್ನು ನೋಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಸೂಪರ್ ಸ್ಟ್ರಕ್ಚರ್ ಮೇಲ್ಛಾವಣಿ. ಇದೊಂದು ಅದ್ಭುತವಾದಂತಹ ಕೆತ್ತನೆ ಅಂತ ಹೇಳ್ಬೋದು. ಈ ದೇಗುಲ ನಿರ್ಮಾಣವಾಗಿದ್ದು ಹೊಯ್ಸಳರ ಕಾಲದಲ್ಲಿ ಆದರೂ ಸಹ ವಿಜಯನಗರ ಕಾಲದಲ್ಲಿ ಈ ದೇಗುಲದ ಜೀರ್ಣೋದ್ಧಾರ ಮಾಡಲಾಗಿದೆ. ಒಂದು ಅದ್ಭುತ ಅಲಂಕಾರಿಕ ಮಹಾದ್ವಾರ. ಈ ಮಹಾದ್ವಾರದ ಮೇಲೆ ಚನ್ನಕೇಶವ ಸ್ವಾಮಿಯ ಕೆತ್ತನೆಯನ್ನು ನೀವು ನೋಡ್ಬೋದು. ಮಹಾದ್ವಾರದ ಎಡಭಾಗದಲ್ಲಿ ಹೊಯ್ಸಳರ ಕಾಲದ ಹಳೆಯ ಶಾಸನವನ್ನು ನೀವು ನೋಡ್ಬೋದು. ಲಕ್ಷ್ಮೀ ನರಸಿಂಹ ಹಾಗೂ ವೇಣುಗೋಪಾಲ ಸ್ವಾಮಿ ದೇಗುಲಗಳು ಒಂದಕ್ಕೊಂದು ಅಭಿಮುಖವಾಗಿರುವುದನ್ನು ನೋಡ್ಬೋದು. ನೀವಿಲ್ಲಿ ನೋಡ್ತಿರೋದು ವೇಣುಗೋಪಾಲ ಸ್ವಾಮಿ.
ಹರಿ ಓಂ ಹರಿ ಓಂ ಅಗ್ನ ಆಯಾಹಿ ವೀತಯೇ ಗೃಣಾನೋ ಹವ್ಯದಾತಯೇ.
ಇದು ಚನ್ನಕೇಶವ ಮೂರ್ತಿ. ಹಾಗೇನೇ ಈ ದೇಗುಲದ ಕೇಂದ್ರ ಬಿಂದು ಲಕ್ಷ್ಮೀ ನರಸಿಂಹ ಸ್ವಾಮಿಯ ಮೂರ್ತಿ. ಇದೊಂದು ಬೃಹತ್ ಹಳೆಗನ್ನಡ ಶಾಸನ.
ಈ ದೇಗುಲದ ಹೊರಗಡೆ ಕೆತ್ತನೆ ವಿಷಯಕ್ಕೆ ನಾವೇನಾದ್ರು ಬಂದರೆ ಇಲ್ಲಿ ಯೋಗ ನರಸಿಂಹಸ್ವಾಮಿ, ಕಾಳಿಂಗ ಮರ್ದನ, ವಿಷಕನ್ಯೆ, ವಿಷ್ಣುವಿನ ಅವತಾರಗಳು ಹಾಗೂ ಹಿಂದೂ ದೇವತೆಗಳ ಸೂಕ್ಷ್ಮ ಕೆತ್ತನೆಗಳನ್ನು ನಾವಿಲ್ಲಿ ಕಾಣ್ಬೋದು. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ವೇಣುಗೋಪಾಲನ ಗರ್ಭಗುಡಿಯ ಹಿಂದಿನ ನೋಟ. ಇಲ್ಲಿ ಪ್ರಮುಖವಾಗಿ ಈ ದೇವಾಲಯವನ್ನು ಜಗತಿ ಆಕಾರದಲ್ಲಿ ನಿರ್ಮಿಸಲಾಗಿದೆ. ಇದರ ತಳಹದಿ ನಕ್ಷತ್ರಾಕಾರದಲ್ಲಿದೆ. ಇದೊಂದು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮವಾದ ಉದಾಹರಣೆ ಅಂತಲೇ ಹೇಳ್ಬೋದು. ದೇಗುಲದ ಶಿಲ್ಪಿಗಳು ಬಂದ್ಬಿಟ್ಟು ಮಲ್ಲಿತಮ್ಮ ಮತ್ತು ಬೈಚೋಶಿ ಅಂತ ಹೇಳಿ. ಈ ದೇವಾಲಯದ ಗೋಡೆಗಳ ಮೇಲೆ ತುಂಬಾ ಸೂಕ್ಷ್ಮವಾದ ಕೆತ್ತನೆಗಳನ್ನು ನಾವಿಲ್ಲಿ ಕಾಣ್ಬೋದು. ಈ ದೇವಾಲಯ ತಳಹದಿಯಲ್ಲಿ 6 ಅಡ್ಡ ಪಟ್ಟಿಗೆಗಳನ್ನು ನಾವಿಲ್ಲಿ ಕಾಣ್ಬೋದು. ಉತ್ತರದ ಗೋಡೆಯ ಮೇಲೆ ಮಲ್ಲಿತಮ್ಮ ಹಾಗೂ ದಕ್ಷಿಣ ಗೋಡೆಯ ಮೇಲೆ ಬೈಚೋಶಿಯ ಕೆತ್ತನೆಗಳನ್ನು ನಾವು ಕಾಣ್ಬೋದು. ತ್ರಿಕೂಟ ದೇವಾಲಯಕ್ಕೆ ಸ್ಪಷ್ಟವಾದ ಉದಾಹರಣೆ ನೀವು ಇಲ್ಲಿ ನೋಡ್ಬೋದು. ಈ ದೇವಾಲಯದ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you.